ನಮಸ್ಕಾರ, ನಾನು ಪ್ರಕಾಶ್ ಎಂ, ಕನ್ನಡಕ್ಕೆ ಸ್ವಾಗತ. ಇವತ್ತು ನಾನು ಜಿಯೋ ಬಗ್ಗೆ ಒಂದು ಆಫರ್ ಕೊಟ್ಟಿದ್ದೆ, ಅದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನಾನು ದಯವಿಟ್ಟು ನಿಮ್ಗೊಂದು ಮಾತು ಹೇಳ್ತೀನಿ. ಯಾರೂ ದಯವಿಟ್ಟು ಜಿಯೋ ಸಿಮ್ನ ಇಷ್ಟು ದಿನ ಯೂಸ್ ಮಾಡಿದವರು ಬಿಸಾಕಬೇಡಿ, ರೀಚಾರ್ಜ್ ಮಾಡಿಸಿ. ನಿಮಗೆ ಈ ಕ್ಷಣಕ್ಕೆ ಬೇರೆ ಕಂಪ್ನಿಯವರು ಇವತ್ತು ಜಿಯೋ ಏನು ಆಫರ್ ಕೊಡ್ತಾ ಇದ್ದಾರೆ ಅದೇ ಆಫರ್ನ ಕೊಡ್ಬೋದು, ಆದರೆ ಮುಂದೆ ಅವರು ಖಂಡಿತ ಕೊಡಲ್ಲ. ಜಿಯೋ ಆಗಲ್ಲ, ನಿಮಗೆ ಖಂಡಿತ ಒಳ್ಳೊಳ್ಳೆ ಆಫರ್ನ ಕೊಡ್ತಾರೆ. ಯಾಕೆ ಮತ್ತೆ ಮಾತು ಹೇಳ್ತಾ ಇದ್ದೀನಿ ಅಂದರೆ, ನಿಮಗೆ ಇಷ್ಟು ದಿನ ನೀವು 1 GBಗೆ 250 ರೂಪಾಯಿ ಕೊಟ್ಟು ರೀಚಾರ್ಜ್ ಮಾಡಿಸ್ತಾ ಇದ್ರಿ. ಅದನ್ನು ತಪ್ಪಿಸಿದ್ದು ಜಿಯೋ ಕಂಪನಿ. ನಿಮಗೆ ಉಚಿತವಾಗಿ 6 ತಿಂಗಳು ಉಚಿತವಾಗಿ, 6-7 ತಿಂಗಳು ಉಚಿತವಾಗಿ ಕೊಟ್ಟರು. ಮತ್ತೆ ಇವಾಗ 303 ರೂಪಾಯಿ ರೀಚಾರ್ಜ್ ಮಾಡಿಸಿದ್ರೆ ನೀವು ಮತ್ತೆ ನಿಮಗೆ 3 ತಿಂಗಳು ಉಚಿತವಾಗಿ ಕೊಡ್ತಾ ಇದ್ದಾರೆ. ಆಮೇಲೆ ನೀವು ಈಗ ಏನು 303 ರೂಪಾಯಿ ರೀಚಾರ್ಜ್ ಮಾಡಿಸಿರಾ, ಅದು ನಿಮಗೆ ಈ 3 ತಿಂಗಳು ಮುಗಿದ ನಂತರ ನೆಕ್ಸ್ಟ್ ತಿಂಗಳಿಗೆ, ಅಂದರೆ ಇದು ಮಾರ್ಚ್, ಏಪ್ರಿಲ್, ಮೇ, ಜೂನ್, ಜುಲೈಗೆ ಆ 303 ರೂಪಾಯಿ ಆ್ಯಡ್ ಆಗುತ್ತೆ. ಆ ಒಂದು ತಿಂಗಳು ನೀವು ಅದನ್ನು ಉಚಿತವಾಗಿ ಯೂಸ್ ಮಾಡ್ಬೋದು. ಅಂದರೆ ಉಚಿತವಾಗಿ ಅಂದರೆ ನೀವು ಏನು ಪೇ ಮಾಡಿರೋ 303 ರೂಪಾಯಿ ಅದನ್ನು ಆಗ ಯೂಸ್ ಮಾಡ್ಬೋದು. ಬೇರೆ ನಿಮಗೆ ಇಷ್ಟು ದಿನ 1 GB 250 ರೂಪಾಯಿ ಇಸ್ಕೊತಾ ಇದ್ರು. ಈಗ ಜಿಯೋದವ್ರು ಕೊಟ್ಟಿದ್ದಾರೆ ಆಫರ್ನ ಅಂದ್ಬಿಟ್ಟು ಅವರು ಕೊಡ್ತಾರೆ. ಅಂದರೆ ಇಷ್ಟು ದಿನ ಯಾಕೆ ನಿಮಗೆ ಕೊಡಲಿಲ್ಲ ಅಂದರೆ ಇಷ್ಟು ದಿನ ನಿಮ್ಮನ್ನ ಅವರು ದೋಚ್ತಾ ಇದ್ರು. ಅದನ್ನು ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ನಮಗೆ ಹೆಲ್ಪ್ ಮಾಡೋದನ್ನ ನಾವು ಯಾವತ್ತೂ ಮರಿಬಾರ್ದು. ಇವಾಗ ನಾವು ಜಿಯೋ ಸಿಮ್ನ ಯೂಸ್ ಮಾಡಿ ಬಿಸಾಕಿದ್ರೆ ಉಪ್ಪು ತಿಂದ ಮನೆಗೆ ದ್ರೋಹ ಬಗ್ದಾಗುತ್ತೆ. ಅರ್ಥ ಮಾಡ್ಕೊಳ್ಳಿ, ನನ್ನ ಮಾತು ಕೇಳಿ ಯಾರು ದಯವಿಟ್ಟು ಬೇಜಾರಾಗ್ಬೇಡಿ, ನಾನು ಇರೋ ವಿಷಯನ ಹೇಳ್ತಾ ಇದ್ದೀನಿ. ಇಷ್ಟು ದಿನ ನಾವು 1 GB 250 ರೂಪಾಯಿ ಕೊಟ್ಟು ಯೂಸ್ ಮಾಡ್ತಾ ಇದ್ದಾರನ್ನ ಇವತ್ತು ಡೈಲಿ ಒಂದೊಂದು GB ಕೊಡೋ ಥರ ಮಾಡಿದ್ದಾರೆ ಬೇರೆ ಕಂಪ್ನಿಗಳಿಗೆ ಜಿಯೋದವರು. ಅಂದರೆ ನಾವು ಅವ್ರಿಗೆ ಕೃತಜ್ಞರಾಗಿರಬೇಕು. ದಯವಿಟ್ಟು ಜಿಯೋ ಸಿಮ್ನ ರೀಚಾರ್ಜ್ ಮಾಡಿಸಿ. ಮತ್ತು ನಿಮಗೆ ಇನ್ನೂ 15 ದಿನಗಳ ಕಾಲಾವಕಾಶ ಇದೆ ರೀಚಾರ್ಜ್ ಮಾಡಿಸೋದಕ್ಕೆ. ಫಸ್ಟು ಜಿಯೋ ಪ್ರೈಮ್ ಕಸ್ಟಮರ್ ಆಗೋದಕ್ಕೆ 99 ರೀಚಾರ್ಜ್ ಮಾಡಿಸಿ, ಮತ್ತೆ ನಿಮಗೆ 303 ರೂಪಾಯಿ ರೀಚಾರ್ಜ್ ಮಾಡಿಸಿದ್ರೆ ಉಚಿತವಾಗಿ ಮತ್ತೆ 3 ತಿಂಗಳು ನಿಮಗೆ ಫ್ರೀಯೇ ಸಿಗುತ್ತೆ. ಆ 3 ತಿಂಗಳಾದ ನಂತರ 4ನೇ ತಿಂಗಳಿಗೆ ಈಗೇನು 303 ರೂಪಾಯಿ ಕೊಟ್ಟಿದ್ದೀರಾ ಇದು ಆ್ಯಡ್ ಆಗುತ್ತೆ. ಆ ಒಂದು ತಿಂಗಳು ಈಗ ನೀವು ಪೇ ಮಾಡೋದನ್ನ ಯೂಸ್ ಮಾಡ್ಬೋದು. ದಯವಿಟ್ಟು ಜಿಯೋ ಸಿಮ್ನ ಯೂಸ್ ಮಾಡಿ. ಮತ್ತೆ ನೀವು ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮ್ಗೆ ಇನ್ನೂ ಹೊಸ ಹೊಸ ವಿಡಿಯೋಗಳನ್ನ, ಒಳ್ಳೊಳ್ಳೆ ವಿಡಿಯೋಗಳನ್ನ, ನಿಮಗೆ ಆಗುವಂಥ ವಿಡಿಯೋಗಳನ್ನ ನಾನು ಹಾಕ್ತಾ ಇರ್ತೀನಿ. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿರೋ ರೆಡ್ ಬಟನ್ನ ಕ್ಲಿಕ್ ಮಾಡಿ, ಮತ್ತು ಪಕ್ಕದಲ್ಲಿ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ನಿಮಗೆ ಯಾವುದೇ ಹೊಸ ವಿಡಿಯೋ ಆಗೋ ತಕ್ಷಣ ನೋಟಿಫಿಕೇಶನ್ ಬರುತ್ತೆ. ನಿಮ್ಮ ಸಪೋರ್ಟ್ ನನಗಿರಲಿ, ಯಾಕೆಂದರೆ ಹೊಸ ಹೊಸ ವಿಡಿಯೋಗಳು ಮಾಡಿದಾಗ ವ್ಯೂಸ್ ಬಂದರೆ ನಮಗೂ ಮಾಡೋಕ್ಕೆ ತುಂಬ ಖುಷಿಯಾಗುತ್ತೆ. ಧನ್ಯವಾದ.